ಜಯ ಸಿಹಿ ಆನಂದದ ದಿನ ಐಸ್ ಕ್ರೀಮ್ ಫ್ಯಾಕ್ಟರಿಯಲ್ಲಿ ಪ್ರಕಾಶಮಾನವಾಗಿ ಹೊಳೆಯುತ್ತಿದೆ. ಕಲಿಯಲು ಮತ್ತು ರಚಿಸಲು ಅವಳು ಎಲ್ಲಿದ್ದಾಳೆ? ಕಾರ್ಖಾನೆಯಲ್ಲಿ ಎಡೆ ಐಸ್ ಕ್ರೀಮ್ ಇದೆ. ಅವಳು ಮೇಲಕ್ಕೆ ಹೋಗುತ್ತಾಳೆ. ಸವಾರಿ ಪ್ರಾರಂಭವಾಗುತ್ತದೆ. ಕೇಬಲ್ ಕಾರಿನಲ್ಲಿ ಮೋಜು ಪ್ರಾರಂಭವಾಗುತ್ತದೆ.
ಉಚ್ಚ ಮತ್ತು ಕೇಬಲ್ ಕಾರ್ ಸಾಹಸ.
ಅವಳು ಕಾರ್ಖಾನೆಯ ಬಾಗಿಲಿನೊಳಗೆ ಹೆಜ್ಜೆ ಹಾಕುತ್ತಾಳೆ. ಐಸ್ ಕ್ರೀಮ್ ಕನಸುಗಳು ಎಲ್ಲಿವೆ?
ಅದನ್ನು ಹೇಗೆ ತಯಾರಿಸಲಾಗುತ್ತದೆ ಎಂದು ಕಲಿಯುವುದು. ಅವಳು ಎಲ್ಲವನ್ನೂ ಮಾಡಿದ್ದಾಳೆ. ಸಂತೋಷದ ಸ್ಕೂಪ್ ಮ್ಯಾಜಿಕ್ ಪ್ರಾರಂಭವಾಗಲಿ.
ಕೇಬಲ್ ಕಾರು ಅವಳನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಹಿಮದ ಮೇಲೆ ಅವಳು ವಿದಾಯ ಹೇಳುತ್ತಾಳೆ.
ಫಿಫಿಯ ಐಸ್ ಕ್ರೀಮ್ ಫ್ಯಾಕ್ಟರಿ ಮೋಜು ಒಂದು ರುಚಿಕರವಾದ ಸಾಹಸ. ಇದು ಇದೀಗ ಪ್ರಾರಂಭವಾಗಿದೆ. ಮಿಶ್ರಣ, ಘನೀಕರಿಸುವಿಕೆ, ಹಲವಾರು ಸುವಾಸನೆಗಳು, ಎಲ್ಲವೂ ಹೊಸದು.
ರುಚಿ ಕೂಡ, ಮಿಶ್ರಣ, ಘನೀಕರಿಸುವಿಕೆ, ರುಚಿ ಕೂಡ, ಹಲವಾರು ಸುವಾಸನೆಗಳು, ಎಲ್ಲವೂ ಹೊಸದು. ಟಿಫಿ ಮೇಲಕ್ಕೆ ಹೋಗುವ ಹಾದಿಯಲ್ಲಿದೆ. ಐಸ್ ಕ್ರೀಮ್ ಸಾಹಸಗಳು ಎಂದಿಗೂ ನಿಲ್ಲುವುದಿಲ್ಲ. ಚೂ ಚೂ.
ತನ್ನದೇ ಆದ ವಿನ್ಯಾಸವನ್ನು ರಚಿಸುತ್ತಿದ್ದಾಳೆ. ತುಂಬಾ ಉತ್ತಮ ರುಚಿ ನೀಡುವ ಸುವಾಸನೆಗಳನ್ನು ಮಿಶ್ರಣ ಮಾಡುತ್ತಾಳೆ.
ಒಂದು ಸ್ಕೂಪ್ ಕ್ಯಾರಮೆಲ್ ಕೊನೆಯ ಸುಳಿ ಐಸ್ ಕ್ರೀಮ್ ಒಂದು ಕನಸಿನ ಕನಸಿನಂತೆ. ಈಗ ರುಚಿ ನೋಡುವ ಮತ್ತು ಆಡುವ ಸಮಯ. ಸ್ಪರ್ಧೆಯಲ್ಲಿ ಅವಳು ದಾರಿ ತೋರಿಸುತ್ತಿದ್ದಾಳೆ.
ಫಿಫಿಯ ಐಸ್ ಕ್ರೀಮ್ ಫ್ಯಾಕ್ಟರಿ ಮೋಜು ಒಂದು ರುಚಿಕರವಾದ ಸಾಹಸ. ಇದು ಇದೀಗ.